ಈ ಗರ್ಭಾನೆ ಹೀಗೆ.
ಏನ್ ಮೇಡಮ್ ಈಟೊಂದು ಹಾಡು ಹೇಳ್ಕೊಂಡು ನಿಂತು ಬಿಟ್ಟಿರಾ? ಏನಿವತ್ತು ಯಾವ ಕಡೆಯಿಂದನಾದ್ರೂ ಮಳೆ ಗಿಳೆ ಬರೋಂಗೈತಾ? ವರ್ಷದ ಮಳೆ ನಮ್ಮ ಊರ್ ಕಡೆ ಉಯ್ದ ಇಲ್ಲ, ಇವತ್ತು ಬರ್ಬೋದು ಅನ್ಸುತ್ತಲ್ಲ? <laughs> ಈ ಶಾಂತಿ ಇಲ್ಲೇ ಇದ್ದಾಳ, ಹೋಗ್ತೀನಿ ಹೋಗ್ತೀನಿ, ಈಕಿನ್ ಮಾತ್ರ ಒಟ್ಟ ಸುಮ್ಮನೆ ಬಿಡಕ್ಕಿಲ್ಲ. ಅಯ್ಯೋ ಏನಾಗ್ತಿದೆ ನನಗೆ? ಅವಳ ಗಂಡನ ಹತ್ರ ಅವಳ ಹತ್ರ ಹೋಗಕ್ಕಾಗ್ತಿಲ್ಲ. ಯಾಕ ಏನಾಗಿದೆ ಅಂಥದ್ದೇನಾಯ್ತು? ನಾನು ಅವಳ ಹತ್ರ ಹೋಗಕ್ಕಾಗ್ತಿಲ್ಲ. ಯಾಕ ಯಾಕ ಏನಾಗಿದೆ ನನಗೆ?
ಏನ್ರಿ ನೀವು ಈಟೊಂದು ಕಾಲಲ್ಲಿ ಕೊಂಡ್ಕೊಂತೀರಾ? ಸುಮ್ಕಿರಿ, ನೀವಂತ ಕಾಲು ಎಳೆಯೋದ್ರಾಗ ಎತ್ತದ ಕೈ ಬಿಡಿ.
ಇನ್ನೇನವ ಇನ್ನೆರಡು ತಿಂಗಳು. ಏಟ್ ಮಕ್ಳವ? ಎರಡ ಮೂರ ಇಲ್ಲ ನಾಲ್ಕು ನಾಲ್ಕು ಹಿಡ್ದು ಬಿಡು ಒಟ್ಟ. ಹಾಂ, ಈ ಸರಿ ನಾಲ್ಕು, ಮುಂದಿನ ಸರಿ ನಾಲ್ಕು, ಎಂಟು ಮಕ್ಳು ಒಟ್ಟಿಗೆ ಆಗ್ಬಿಡ್ತಾವ ನೋಡ.
ಯಾಕ ಎಂಟ ಮಕ್ಳು ಸಾಕ, ಒಂದ್ 16 ಬ್ಯಾಡ್ವೆ? ಹಾಂ, ಇನ್ನೊಂದ್ ಕಥ ಏನ ನಾಲ್ಕು ನಾಲ್ಕು ಏನು ಎಂಟೆಂಟೆ ಇರ್ತೀನಿ ತಕ, 8 8 16. ಹಾಂ, ಎರಡು ಸರಿಗೆ 16 ಮಕ್ಳು. ಹಾಂ, ಒಟ್ಟಿಗೆ ಎತ್ತಂಗ ಆಗ್ಬಿಡುತ್ತಾ ಬಿಡ್ರಿ.
ನನ್ನ ಕೈಯಾಗ ಇವ್ರು ಖುಷಿಯಾಗಿರೋದು ನೋಡೋಕ್ಕಾಗ್ತಿಲ್ಲ, ಆದ್ರೆ ಹೋಗಕ್ಕಾಯ್ತಿಲ್ವಲ್ಲ ಹತ್ರ. ಏನಾಯ್ತು ಏನಾಯ್ತು? ಇವ್ರ ಮನೆ ಒಳಗೆ ಹೋಗೋಣ, ಮನೆ ಒಳಕಾರ ಹೋಗೋಣ, ನೋಡ್ತೀನಿ. ಯಪ್ಪ ಭಗವಂತ, ಇದೇನಿದು ಬೆಂಕಿ ಬೆಂಕಿ ನಾನು ನಿಂಬಲಿಸ್ತೈತಿ. ಅಯ್ಯೋ ಈ ಮನೆಯಾಗ ಯಾವುದೋ ಶಕ್ತಿ ಇರೋಂಗೈತಿ, ನಾನು ಒಟ್ಟ ಮನೆ ಒಳಗೆ ಸೇರ್ಸಕತ್ತಿಲ್ಲ. ಇವಳನ್ನ ಹೆಂಗಾದ್ರೂ ಮಾಡಿ ಊರಕ್ಕ ಕರ್ಸ್ಕೋಬೇಕು. ಯಪ್ಪ ಯಪ್ಪ, ನಾನು ಹೋಗ್ತೀನಿ ಹೋಗ್ತೀನಿ, ಇಲ್ಲೇ ಇರು ಇರು, ಬರ್ಬೇಡ ಹತ್ರ ಬರ್ಬೇಡ ಹತ್ರ ಬರ್ಬೇಡ, ಬೆಂಕಿ ನಿನ್ನ ಹತ್ರ ಬರ್ಬೇಡ.
ನಿನ್ನಂಥ ದುಷ್ಟಶಕ್ತಿಗಳು ಮನೆ ಒಳಗಡೆ ಬಿಟ್ಕೊಳ್ಳಲ್ಲ ಕಣೋ. ಬಾರೋ ಬಾರೋ ಒಳಗಡೆ ಬಾರೋ. ನಿನ್ನಂಥ ದುಷ್ಟಶಕ್ತಿಗಳು ಯಾವುದೇ ಕಾರಣಕ್ಕೂ ಮನೆ ಒಳಗಡೆ ಬರಬಾರ್ದು. ನನ್ನಂಥ ರಕ್ಷಿಸೋ ಶಕ್ತಿ ಇರಬೇಕಾದ್ರೆ ನಿನ್ನಂಥ ದುಷ್ಟಶಕ್ತಿ ಯಾವತ್ತೇ ಮನೆ ಬಾಗ್ಲತ್ರ ಬರಬಾರ್ದು, ಬರಬಾರ್ದು.
ಯಪ್ಪ ಭಗವಂತ, ಇದು ಯಾವುದೋ ಪವರ್ಫುಲ್ ಶಕ್ತಿ ಅನ್ಸುತ್ತೆ. ಫಸ್ಟ್ ಇಲ್ಲಿಂದ ಆಟ ಹೊಡೆಯೋಣ. ಯಪ್ಪ ಬೆಂಕಿ ಬರ್ತೈತಿ, ನನ್ಗೆ ಒಟ್ಟ ಭಯ ಆಗ್ತೈತಿ. ಇದೇನು ಬೆಂಕಿ ಹತ್ಕೊಂಡ್ ಬಂದ್ಬಿಟ್ರೆ ಕಷ್ಟ ಐತಿ. ಫಸ್ಟ್ ಇಲ್ಲಿಂದ ಓಡೋಣ, ಓಡು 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 ಓಡು.
ಕೆಡವಕ್ಕೆ ಅಂತ 100 ಮಂದಿ ಇದ್ರೆ ಕಾಪಾಡಕ್ಕೆ ಅಂತ ಶಕ್ತಿ ಇದ್ದೇ ಇರ್ತಾಳೆ. ಆ ಭಗವಂತ ಇದ್ದೇ ಇರ್ತಾನೆ, ಆ ತಾಯಿ ಇದ್ದೇ ಇರ್ತಾಳೆ. ಯಾವುದೇ ಕಾರಣಕ್ಕೂ ನಮ್ಮ ಮನೆಗೆ ಅನ್ಯಾಯ ಆಗಕ್ಕೆ ನಾನು ಬಿಡಲ್ಲ ಕಣೋ, ಬಿಡಲ್ಲ.
ಏನಪ್ಪ ನಾ ಸೊಸೆನ ಏನೋ ರೇಗಿಸ್ಕೊಂಡು ನಿಂತಿರೋಂಗಿದಿ, ಏನು ಎದಕ್ಕ ಏನು ಏನಂತವನಮ್ಮ ಇವನು? ಹಾಂ, ಒಂಚೂರು ಪೋಸ್ಟ್ ದೊಡ್ಡದಾದ್ಮ್ಯಾಗ ಕೆಲಸ ಮೂರೊತ್ತು ಒಟ್ಟಿಯಾಗ ಇರ್ತಾನೆ, ಕೆಲ್ಸಕ್ಕೆ ಹೋಯ್ತಾನ ಇಲ್ವಾ? ಹ್ಞೂ ಹೌದು ಕಣಪ್ಪ. ಹಾಂ, ಮಾವನವೇ ಸೊಸೆನೂ ರೇಗಿಸ್ಕೊಳ್ಳೋದು. ಒಬ್ಬೊಬ್ಬೊಬ್ಬೊಬ್ಬ ಅತ್ತೆನೂ ಆ ಅಕ್ಕಿ ಪರವನೆ, ಮಾವನೂ ಅಕ್ಕಿ ಪರವನೆ. ನನ್ನ ಪರವಾಗ ನಮ್ಮತ್ತೆ ನಮ್ಮ ಮಾವ. ಹಾಂ, ಅವರಪ್ಪವ ನನ್ನ ಪರವಾಗ, ನಮ್ಮಪ್ಪವ ಅವಳ ಪರವಾಗ. ಬೇಸೈತಿ ನೋಡ. ಹಾಂ, ಇದೊಂದಿತ್ತು ಬಾಕಿ.
ಅಲ್ಲ ಕಣವ, ಇನ್ನೇನು 12 ಗಂಟೆ ಆಯ್ತಾ ಬಂತು. ಇಂಥ ಟೈಮಾಗ ಬಿಸ್ಲಾಗ ನಿಂತ್ಕೊಂತಾರೆ ನಡಿ ಒಳಕ. ಹ್ಞೂ, ಹಂಗೆಲ್ಲ ನಿಂತ್ಕೊಂಬಾರ್ದು. ಹ್ಞೂ, ಏನಾರ್ವ ದೃಷ್ಟಿ ಪಷ್ಟಿ ಆಯ್ತವ ಏನಾರ್ವ? ಹಾಂ, ಮೂಳೆ ಮಕ್ಕಟ್ಟೆ ಇರ್ತಾವ, ನಡಿಯವ ಒಳಕ. ಹ್ಞೂ, ಯಾವಾರವ ಗಾಳಿ ಪಾಳಿ ಒಕ್ಕಂಡ್ರೆ ಏನು ಮಾಡ್ತೀನಿ, ನಡಿ ಒಳಕ.
ಅಯ್ಯೋ ಬುಡೆಯವ್ವ, ನೀನು ಸೊಸೆನೇ ದೃಷ್ಟಿ ಕೊಟ್ಟಿದ್ದಂಗೆ ಅವಳೆ, ಅವಳಿಗೆ ದೃಷ್ಟಿ ಆಗುತ್ತೇನ? ಹಾಂ, ಅವಳೇ ಚೆನ್ನಾಗಿ ಅವಳೆ, ಯಾವ ದೃಷ್ಟಿನೂ ಆಗಕ್ಕಿಲ್ಲ ಸುಮ್ಕಿರು. ಹಾಂ, ನೋಡೋಕ್ಕೆ ಏನು ಭಾರಿ ಒಳ್ದೋಯ್ತವಳೆ ಅಂತನ, ಈಗೇನಷ್ಟು ಚೆನ್ನಾಗಿಲ್ಲ. ಹ್ಞೂ, ನೀ ಸೊಸೆ ಕರ್ಗಾಗ್ಬಿಟ್ಟವಳೆ, ಕರಿ ಇದ್ಲು ದೃಷ್ಟಿ ಕೊಟ್ಟಿದ್ದಂಗೆ ಅವಳೆ ನೋಡ.
ಏನ ನನ್ ಗಂಡ ನನ್ನ ದೃಷ್ಟಿ ಬಟ್ಟನಕತ್ತಾನ, ನಾನ್ ದೃಷ್ಟಿ ಬಟ್ಟಿದ್ದಂಗಿದ್ದೀನಿ, ಆಟ್ ಕರ್ಗಾಗ್ಬಿಟ್ಟೇನಿ. ಬಸ್ ಆದ್ಮೇಲೆ ಕಪ್ಪೈತಾರ ಅಂತ ಕೇಳಿದೆ, ನಾನು ಆಟ ಒಂದ್ ಕರ್ಗಾಗ್ಬಿಟ್ಟೇನಿ. ಇವತ್ತ ಕನ್ನಡಿಯಾಗ ನೋಡ್ಕೊಂತೀನಿ, ಭಾಳ ಕರ್ಗಾಗಿನ ಬೆಳ್ಳಗಿದ್ದೀನ ಅಂತೇಳಿ. ಬೆಳ್ಳಗಂತಲ್ಲ, ಎಣಗಂಪಾರು ಇದ್ದೆ, ನಾನ್ ಕರ್ಗಾಗ್ಬಿಟ್ಟೇನಿ.
ಇದಕ್ಕಪ್ಪ ಇದಕ್ಕಪ್ಪ ಕೆನ್ನೆ ಬಿಟ್ಟಿರ್ ನೋಡ್ದೆ, ಅದಕ್ಕಪ್ಪ ಯವ್ವ ನನ್ನ ಕೆನ್ನೆ ಹೋಯ್ತಲ್ಲ ಯಪ್ಪ, ಯಾಕ ಹೊಡ್ದೆ? ಅಯ್ಯಯ್ಯೋ ಶ್ರೀಧರಪ್ಪ, ಯಾಕಪ್ಪ ನನ್ನ ಕೆನ್ನೆ ಹೊಡ್ದೆ? ಹೊಡಿತಂಗ ಹಂಗ ಬಿಡ್ತಾರೆ ಇಲ್ಲೇ ಬೊಡ್ಡಿ ಮಗನ. ಹಾಂ, ನನ್ನ ಸೊಸೆನೇ ದೃಷ್ಟಿ ಪಟ್ಟಂತಿ, ನನ್ನ ಸೊಸೆ ಆ ಚಲೋ ಹೊತ್ತಾಗವಳ ಗೊಂಬಿದ್ದಂಗವಳ, ನನ್ನ ಸೊಸೆನ ದೃಷ್ಟಿ ಪಟ್ಟಂತಿ. ಅಯ್ಯೋ ಬರ್ಸಿ ನನ್ನ ಮಗನ, ನಿನ್ನ ಒಟ್ಟ ಸುಮ್ಮನೆ ಬಿಡೋಕಿಲ್ಲ ನೋಡಿ ಇವತ್ತು, ಕೊಂದ ಬಿಡ್ತೀನಿ ನೀನು ಇವತ್ತು. ಹಾಂ, ಒಟ್ಟ ಸುಮ್ಮನೆ ಬಿಡೋಕಿಲ್ಲ ನೀನು ಇವತ್ತು, ಕೊಂದ ಅಂತಾನೆ ಅನ್ಕ. ಯಪ್ಪ ಭಗವಂತ, ನಿಮ್ಮ ಅತ್ತೆ ಮಾವನ ಹತ್ರ ನಾನು ಯಾವತ್ತೂ ನಿನ್ನ ಸೊಸೆ ಬಗ್ಗೆ ದೃಷ್ಟಿ ಕೊಟ್ಟು ಹಂಗ ಹಿಂಗಂತ ರೇಗ್ಸಕ್ ಹೋಗಲ್ಲ. ಏನೋ ರೇಗಿಸ್ತೆ ಪಟ್ಟಲ್ಗ ಚಕಪಲ್ಗ ಚಿಟ್ಟಿರಂತ ಹಂಗ ಹೊಡಿಯೋದಪ್ಪ. ಯಪ್ಪ ಭಗವಂತ, ನನ್ನ ಕೆನ್ನೆ ಹೋಯ್ತಲ್ಲ ಯಪ್ಪ, ಹಿಂಗೇನೋ ಹೊಡಿಯೋದು ಯಪ್ಪ. ಸರಿ ಸರಿಯಾಗಿ ಮಂಜ ಕೊಟ್ಟೆ ಬಿಡ ನೀನು. ಹಾಂ, ಕೊಟ್ಟೆ ಕೊಟ್ಟೆ ನೀನು.
ಎದಕ್ಕೆ ನೀನು ಬಂದು? ಎಲ್ಲೇ ನನ್ನ ಸೊಸೆ? ಹಾಂ, ನನ್ನ ಸೊಸೆನ ಕಳ್ಸು. ಹಾಂ, ನನ್ನ ಸೊಸೆ ಹೋದ್ಲು, ನೀನು ಎದಕ್ಕೆ ಬಂದು? ಇವಾಗ ನಿನ್ನ ಯಾರು ಬಾಂದವ್ರು ನಾನು ನೋಡಕ್ಕ? ಹ್ಞೂ, ಮಕ ನೋಡಿ ನಗ್ತಿ, ಅಲ್ಲಿ ಕಿರಿತಿ, ನಾನೇನು ನೋಡಿ ನಗತ್ತಾರ ನೀವು? ಹ್ಞೂ ಹ್ಞೂ ಸ್ವಪ್ನಾದ್ಕಿತಿ ಅಲ್ರಿ ಅತ್ತೆ, ನಾನೇ ಅಲ್ವೇನ್ರಿ ನಿನ್ನ ಸೊಸೆ? ಹಾಂ, ನಾನು ಡೈರಿ ಕಡ್ಡಿ ಕಿತ್ಕೊಂಡು ಹೋಗ್ತೀನಿ. ಹಾಂ, ಎಮ್ಮೆಗೊಳಗೆ ನೀವು ಒಟ್ಟ ಬೇಜಾರು ಮಾಡ್ಕೋಬೇಡ್ರಿ. ಎಮ್ಮೆ ಎಂಡೆ ಎಲ್ಲ ನಾನು ಎತ್ತಾಕ್ತೀನಿ, ಯಾರು ಎತ್ತಾಕದು ಬೇಡ, ನಾನು ಅಷ್ಟು ಕೆಲಸ ಮಾಡ್ತೀನಿ ರೀ. ಪ್ಲೀಸ್ ರೀ, ನನ್ನ ನಂಬ್ರಿ ಅತ್ತಿಯವರ, ನನ್ನ ನಂಬ್ರಿ. ಬೇಕಾದ್ರೆ ನೋಡ್ರಿ, ಎರಡೂವರೆ ಹುಲ್ಲು ಎತ್ಕೊಂಡು ಹೋಗ್ತೀನಿ ರೀ. ಹಾಂ, ಡೈರಿ ಕಡ್ಡಿ ಹುಲ್ಲನ್ನ ಬೇಕಾದ್ರೆ ನೋಡಿ, ಎರಡೂವರೆ ಹುಲ್ಲು ಎತ್ಕೊಂಡು ಹೋಗಿ ಆ ಎಮ್ಮೆಗೊಳಗೆ ಹಾಕ್ತೀನಿ ರೀ. ನನ್ನನ್ನು ನಂಬ್ರಿ ಅತ್ತೆ. ನಿನ್ನೊಂದು ಸೊಸೆ ಅಂದ್ರೆ ನನ್ನ ಬಾಯ ಕುಳ್ ಬೀಳ್ತಾವ ಅಷ್ಟೆ. ಹಾಂ, ನಿನ್ನೊಂದು ಸೊಸೆ ಅಂತಾರೆ ಏನ? ಸೊಸೆ ಥರನೇ ಇದಿ, ಸೊಸೆ ಬುದ್ಧಿನ ಐತಿ ನಿನ್ಗೆ. ಒಬ್ಬೊಬ್ಬೊಬ್ಬೊಬ್ಬ ಭಾರಿ ಛತ್ರಿ ಬಿಲಿ ಇದಿ ನೀನು. ಹಾಂ, ಇವಾಗ ಒಂಚೂರು ಹಾಂ ಒಪ್ಸಿ ಮಾಡಿ ಮಾಡ್ಕಮ್ಮ, ಅತ್ತೆ ಒಂದು ಮಾಡ್ಕಮ್ಮ, ಆಮ್ಯಾಗ ಮೂಲೆ ಕಾಕಮ್ಮ ಅನ್ನೋಳು ನೀನು. ಹ್ಞೂ, ಆ ಸಾಂತಿ ನೋಡಿ ಬುದ್ಧಿ ಕಲಿ, ಏಟ್ ಒಳ್ಳೆ ಬುದ್ಧಿ ಐತಿ ಹೆಣ್ಮಗಿಗ. ಹ್ಞೂ, ಅವಳು ಬಂದ್ಮ್ಯಾಗ ಗಂಡಂಗ ಅದ್ಯಾವುದೋ ದೊಡ್ಡ ಪೋಸ್ಟ್ ಕೆಲಸ ಸಿಕ್ಕೈತಿ. ಹ್ಞೂ, ಎಷ್ಟು 40,000 50,000 ಸಂಬಳ ಅಂತ. ಹ್ಞೂ, ನೀನು ಬಂದ್ರೆ ಬರೋದು ಬಂದು ನಮ್ಮ ಮನ್ಯಾಕ ಏನು ದರಿದ್ರ ಬಂದಿಯೋ. ನಮ್ಮ ಮನ್ಯಾಕ ನನ್ನ ಮಗಂಗೆ ಇರೋ ಕೆಲಸನೂ ಹೋಯ್ತು, ಇಲ್ಲೇ ಕೂಲಿ ಪಾಲಿ ಮಾಡ್ಕೊಂಡಿದ್ದಾನ. ಅಲ್ರಿ ಅತ್ತೆ, ಸಿಗಬೇಕು ಅವ್ರ ಶ್ರಮ ಅಂತ ಇರುತ್ತಾ, ಅಂತ ಟೈಮಿಗೆ ಸಿಕ್ಕುತ್ತಾ? ಹ್ಞೂ, ಅವ್ರು ಬಂದಾಗಲೇ ಸಿಕ್ಕುತ್ತಾ ಬಿಡುತ್ತಾ ಅಂತ ಏನಿಲ್ಲ. ಅಕಸ್ಮಾತ್ ಅವಳು ಮದುವೆ ಆಗಿಲ್ಲ ಅಂದಿದ್ರೆ ಸಿಕ್ಬಿಟ್ಟಿದ್ರೆ, ಹಾಂ, ಅವ್ರ ತಂದೆ ತಾಯಿ ಗುಣ ಕಾಲ್ಗುಣ ಒಳ್ಳೇದೇ ಆಯಿತು ನೋಡು, ಅವ್ರ ತಂದೆ ತಾಯಿ ಮಾಡ್ರ ಪಾಪ ಪುಣ್ಯ ಅಂತ ಬರುತ್ತೆ. ಹಾಂ, ನಾನು ಬಂದೋಳ್ದಲ್ಲ ಏನೋ ಇವರು ಅದೇನೋ ಈಟ್ ಜಾಸ್ತಿ ಅಂದ್ಬಿಟ್ಟು ಕೆಲಸ ಬಿಟ್ಟವ್ರೆ, ಒಂದು ಹುಡುಗರಾಗವರೆಗೂ ಬೇಡ ಅಂತೇಳಿ. ನನ್ನ ತಂಗಿಗೆ ನಿಂತ್ಕೊಂತು ನನಗೆ ಆಗಿಲ್ಲಲ್ಲ ಅಂತೇಳಿ ನಿಂತ ಇದ್ಬಿಟ್ಟಾರ. ಇವರು ಅವ್ರಿಗೆ ನಿನ್ನ ತಂಗಿಗೆ ನಿಂತ್ಕತ್ತಲ್ಲೇ, ನಂಗೂ ಇನ್ನೂ ನಿಂತಿಲ್ಲ, ನಿನ್ಗೆ ಬೇಡ ಸುಮ್ಕಿರು, ಹ್ಞೂ ನಾವೊಂದು ಮಾಡ್ಕೊಳ್ಳೋವರೆಗೂ ಬೇಡ ಅಂತೇಳಿ ಕೆಲಸ ಅವರ ಬಿಟ್ಟಿದ್ದು. ನೀವು ಯಾಕ್ರಿ ನನ್ನ ಮ್ಯಾಗ ರೇಗ್ತೀರಿ? ಓಹೋ, ನಂಗೆ ಉಪದೇಶ ಕೊಡೋ ಮಟ್ಟಾಗಿ ಏನ? ಹಾಂ, ಡೈರಿ ಕಡ್ಡಿ ಕುಯ್ಯಿ ಫಸ್ಟು. ಹ್ಞೂ, ನನ್ನ ಸೊಸೆ ಇಲ್ಲ ಎಲ್ಲ ಓದ್ಲು, ನನ್ನ ಮಗನ ಕರ್ಕೊಂಡು ಬರೋಷ್ರೊಳಗೆ ಡೈರಿ ಕಡ್ಡಿ ಕುಯ್ಯಿ. ಹಾಂ, ಎಷ್ಟು ಕುಯ್ದು ಒತ್ಕೊಂಡು ಹೋಯ್ತಿ ವರಿಯ, ಅದ್ರ ಮ್ಯಾಗ ನಾನು ನೋಡ್ತೀನಿ. ಹಾಂ, ನನ್ನ ಸೊಸೆನ ಓರ್ತಾಳ ಬಿಡಪ್ಪ ಅಂತ ಇರುತ್ತೆ. ಅದನ್ನ ಬಿಟ್ಟು ನಾಟಕ ಮಾಡಿ ಅಂದ್ರೆ ನೀನು ನನ್ನ ಸೊಸೆ ಅಂತ ಹೇಳ್ಕೊಳಕ್ಕೆ ನಾಚಿಕೆ ಆಗ್ಬಿಡುತ್ತ ನೋಡ್ಕ. ಹಾಂ, ನಾವು ಎರಡೆರಡುವರೆ ಹುಲ್ಲು ಎತ್ಕೊಂಡು ಹೋಗ್ತಿದ್ದೆ, ನೀನು ಎಷ್ಟುವರೆ ಒತ್ಕೊಂಡು ಹೋಯ್ತಿ ನೋಡು ಮಕ್ಕು ಕುಯ್ಯಿ. ಸರಿ ರೀ ಅತ್ತಿಯವರ, ಕುಯ್ಕೊಂಬರ್ತೀನಿ ರೀ. ಹಾಂ, ಪಟಾಪಟ್ನ ಕುಯ್ದ್ಬಿಡ್ತೀನಿ ನೋಡ್ರಿ. ನಾನು ಡೈರಿ ಕಟ್ಟೋದು ಕುಯ್ಯೋದು ನೋಡಿ ನೀವೇ ಅನ್ಕೊಂಬೇಕು, ಅಯ್ಯೋ ನನ್ನ ಸೊಸೆ ಇಷ್ಟೊಂದು ಡೈರಿ ಕಡ್ಡಿ ಕುಯ್ತಾಳೆ ಏನಾ ಅಂತೇಳಿ. ಹಾಂ, ನೀವೇ ಒಟ್ಟರ್ಕೋಬೇಕು, ಆ ಥರ ಕುಯ್ತೀನಿ ನೋಡ್ರಿ. ಎಲ್ಲನೂ ಉಳ್ಸಿ ಪಳ್ಸಿ ಹೆಂಗೆ ಕಿತ್ತಾಕ್ಬಿಟ್ಟವಳೆ ನೋಡು ಅಂತ ಬೈಸ್ಕೊಂಬೇಡ. ಆಮೇಲೆ ಮಂದಿಯವ್ರು ಬಂದು ಡೈರೆ ಕಡೆ ತಿನ್ಸ್ಕೊಂಡು ಅವ್ರಿಗೇನು ಹುಲ್ ತಿನ್ಸ್ಕೊ ಹೋಯ್ತಾರೆ. ಹಾಂ, ಅವ್ರ ಮನ್ಯಾಗ ಅವ್ರು ತಿನ್ಸ್ಕೊಂಡು ಅವ್ರ ಆಕಳಗಳು ಎಲ್ಲ ಜಗ್ಗಿ ಹಾಲು ಕೊಡೋ ಥರ ಮಾಡ್ಕೊಂತಾವ ಎಮ್ಮೆಗಳು ಆಕಳಗಳು. ಆದ್ರೆ ನಮ್ಮ ಮನ್ಯಾಗ ಏನು ಕೊಡದೆ ಹೋಯ್ತಾವ. ಅದಕ್ಕೆ ಹೇಳೋದು ಬೇಸು ಕುಯ್, ಹಾಂ, ಗೆಡ್ಡಕ್ಕ ಕೆಳಕ ಪೂರ್ತಿ ಕೆಳಕದಂಗೆ ಕುಯ್. ಹಾಂ, ಅದ್ರ ಮ್ಯಾಕ್ ಕುಯ್ ಗಿದ್ಗಿದ್ಬಿಟ್ಟು. ಸರಿ ರೀ ಅತ್ತೆ, ನಾನು ಡೈರಿ ಕಡ್ಡಿ ಕುಯ್ತೀನಿ ರೀ. ತಿಂದು ತಿಂದು ತಿರುಬಾರ್ದು, ಮಂದಿ ಮಾತ ಕೇಳಬಾರ್ದು. ಯಪ್ಪ, ಈ ಗಿಡದ ಪದೇಕ ಬರೋಕೆ ಬೇಜಾರು. ಇದ್ರಾಗ ಕೆಂಪು ಕೆಂಪು ಹುಳ ಇರ್ತಾವ, ಮೈಗೆ ಗತ್ಬಿಟ್ರೆ ಅಷ್ಟೇ ನನ್ ಕಥ. ಹಾಂ, ನಮ್ಮತ್ತೆನ ಅಲ್ಲೇ ಕುಯ್ಕೊಂಬ ದೊಡ್ಡವೇ ಅಂತ ಕಳ್ಸಾಳ, ಇಲ್ಲ ಕುಯ್ಕೊಂಡು ಹೋಗೋಣ. ಏನಮ್ಮವ್ರೆ, ಹಾಂ, ಸೊಸೆನ ಕರ್ಕೊಂಬಂದು ಕೆಲಸ ಮಾಡಕತ್ತೀರಿ? ಹಾಂ, ಸೊಸೆ ಇವಾಗ ಇವಾಗ ಒಳ್ಳೆ ಬುದ್ಧಿ ಕಲ್ತವಳಲ್ಲ.
ಓಹೋ ಭವಾನಿ, ನೀನೇನೆ? ಏನೇ ಈಟ್ ಮಟ್ಕಾಗ್ಬಿಟ್ಟಿದಿ? ಒಂದು ಕುಲಿಯಕ್ಕೆ ಬರೋಲ್ಲಂತೆ, ಏನಿಲ್ಲಂತೆ. ಹಾಂ, ಕೊರಳಕ್ ನೋಡಿದ್ರೆ ಈ ಪಾಟಿ ಲೆಕ್ಲೆಸ್ ಹಾಕಂದಿ. ಇಂಥದಿಂದಾಗ ರೊಕ್ಕ ದುಡ್ದು ಎಲ್ಲಿಂದ ಹಾಕಂಡೆ? ಏನಾರು ಕಳ್ಗಳ ವ್ಯವಹಾರ ಮಾಡಕತ್ತೀಯ ಹೆಂಗ? ಎಲ್ಲಾರು ಕಳ್ಗಳ ತನಕ ಇಲ್ದೀಯಾ? ಈ ಡೈರಿ ಕಡ್ಡಿಗಳೆಲ್ಲ ಪಟಾಪಟ್ನ ಕುಯ್ಕೊಂಡು ಒಂಟು ಬಿಡ್ಬೇಕು, ಇಲ್ಲಾಂದ್ರೆ ಮಕ್ಕ ಕುಯ್ತವೆ ಇವು. ಹಾಂ ಯಪ್ಪ, ಅದೇನಾರು ಕುಯ್ದು ಬಿಟ್ರೆ ಮೈಯಾಗೆಲ್ಲ ಬರವಳ್ಕೊಂಬಿಡ್ತಾವ. ಪಟಪಟ್ನ ಕಡ್ಡಿಗಳು ಕುಯ್ಕೊಂಡು ಮೇವು ತಕೊಂಡು ಒಂಟು ಬಿಡೋದೆ. ನೀವೇನ್ರಿ ಅಮ್ಮೋರ, ಹ್ಞೂ ಹಿಂಗೆ ಹೇಳಕತ್ತೀರಿ? ನಿಮ್ಮಂತ ಗೌಡ್ರು ಎಂತಿ ಎದುರುಗ ನಾನು ಚಿನ್ನದ ಪಂದ್ ಹಾಕೊಳಕ್ಕಾಗುತ್ತೇನು? ಆರ್ಟಿಫಿಸಲ್, ಹ್ಞೂ ಉಮಾ ಗೋಲ್ಡ್, ಉಮಾ ಗೋಲ್ಡ್, ಹ್ಞೂ ಉಮಾ ಗೋಲ್ಡ್ ಅಂತಾರಲ್ಲ, ಹಾಂ ನಯ ಪೈಸದ್ದು ಅಂತೇವು. ಹಾಂ ಇಂತೇವು ಹಾಕೊಳಕ ನಮ್ಮ ಕೈ ಹತ್ರ ರೊಕ್ಕಿಲ್ಲ, ನಾವೆಲ್ಲ ಚಿನ್ನದ ಪನ್ನದ ಹಾಕಮ್ಮ ಮೇಡಮ್ ಅವ್ರ ಅಮ್ಮೋರ. ಹೌದು ಕಣ, ನಾನು ಅದೇ ಅನ್ಕೊಂಡೆ. ಹಾಂ ನಯ ಪೈಸದ್ದೇ ಇರಬೇಕು ಅಂತೇಳಿ. ಏಟ್ ಚೆನ್ನಾಗೈತೆ ನೋಡ, ಎಷ್ಟು ಕೊಡ್ ತಕೊಂಡೆ? 500 1,000 ರೂಪಾಯಿ. ಇಂಥದ್ದು ಬಂದಾಗ ನನಗೂ ಒಂದು ಹೇಳು. ಹ್ಞೂ ನಾನು ಒಂದು ತಕಂತೀನಿ. ಸುಮ್ಕ ಹಾಕೊಳಕ್ಕಿರುತ್ತ ಮಂದಿ ನಾವು ಗೌಡ್ರಲ್ಲ ನೋಡಿ ಅಯ್ಯೋ ಇರು ಚಿನ್ನದ ಹಾಕಂದಾರ ಅಂತೇಳಿ ಒಟ್ಟರ್ಕೊಂಡು ಸಾಯ್ತಾರ. 500 ರೂಪಾಯಿ ಕಣಮ್ಮವ್ರೆ. ಹ್ಞೂ 1,000 ರೂಪಾಯಿ ಕೇಳಿದ್ರು 500 ರೂಪಾಯಿ ಕೊಟ್ಟು ಟೇಸನ್ಗೆ ಹೋಗಿದ್ದೆ ತೋರಂಗಲ್ಗ, ಅಲ್ಲೇ ತಕೊಂಬಂದೆ. ಚೆನ್ನಾಗೈತೆ ಅಲ್ಲೇ. ಹ್ಞೂ ಹಾಕಂದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಹಾಕೊಂಬಂದು ನೋಡ್ರಿ. ಹ್ಞೂ ನೀವು ಬೇರೆ ಕುಂತಿದ್ರ, ಅದಕ್ಕೆ ಇದೇನಪ್ಪ ಗದ್ದೆ ಹತ್ರ ಬಂದ್ಬಿಟ್ಟವ್ರೆ ಇವರು ಬದ್ರಿ ಅಮ್ಮವ್ರು ಅನ್ಕೊಂಡು ಬಂದೆ. ಹೌದೇನಾ? ಹ್ಞೂ ಚೆನ್ನಾಗೈತೆ ತಗ, ಚೆನ್ನಾಗಿ ಮಡಿಕ. ಹ್ಞೂ ಹುಷಾರಾಗಿಟ್ಕ. ಹಾಂ ಯಾವಾಗಲೂ ಕೊರಳಾಗ ಹಾಕೋ, ಅವಾಗವಾಗ ಹೋಗಿ ಚಿನ್ನದ ನೀರು ಬಿಡಿಸ್ಕೊಂಬ ಅಷ್ಟೇ. ಇನ್ನೇನು ಚೆನ್ನಾಗೈತೆ ಕಣ್ಬಿಡು. ಹ್ಞೂ ಕಣಮ್ಮವ್ರೆ, ಇಡೀ ಊರವರೆಲ್ಲ ಹಂಗ ಅಂತಾರೆ. ಅಯ್ಯೋ ಚಿನ್ನದ್ಕ ಸೈಡ್ ಹೊಡಿಯುತ್ತೆ, ನಂಗೊಂದಿನ ಕೊಡು ನಂಗೊಂದಿನ ಕೊಡು ಅಂತ ಕೇಳ್ತಾರೆ. ಹ್ಞೂ ನಾನು ಕೊಡಕ್ಕಿಲ್ಲ ಕಣಪ್ಪ, ಒಂದೇ ಒಂದು ಇದ್ದಿದ್ದು ಅದಕ್ಕೆ ತಕ್ಕಂದು ಏನು ತಂದು ಏಟ್ ಚೆನ್ನಾಗೈತಲ್ಲ. 500 ರೂಪಾಯಿ ಆದ್ರೂ ಪಳ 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 ಅಂತ ಹೊಳಿಯುತ್ತೆ. ನಮಗೆಲ್ಲ ಎಲ್ಲಿ ಚಿನ್ನದ ಹಾಕಳ ಭಾಗ್ಯ ಐತಿ. ಹಾಂ ನಾವು ಮಾಡೋದೇ ಕೂಲಿ ಕೆಲಸ, ಅದ್ರಾಗ ಈಗ 6 ತಿಂಗಳಿಗೊಂದು 3 ತಿಂಗಳಿಗೊಂದು ಮಾಡ್ತೀನಿ ನಾನು. ಎಲ್ಲಿ ಚಿನ್ನದ ಪನ್ನದ ತಕ ಹಾಕಮ್ಮ. ಹ್ಞೂ ಕೂಲಿ ಮಾಡಿದ್ರೆ ರೊಕ್ಕ ನಮಗೆ ಇನ್ನು ಯಾರು ಇಟ್ಟಿಕ್ತಾರೆ ಹೇಳ್ರಿ. ಓಹೋ ಇಡೀ ಊರವರೆಲ್ಲ ಅಂದವ್ರೆ ಅಂದ್ರೆ ನೀನು ಯಾವುದೇ ಉಬ್ಬಿಸ್ಕೊಂಡ ನಡೀತಿ ಏನ್ ಏನು ಏನು ಗೊತ್ತಾಗ ನಡೆದ್ಬಿಡ್ತಿ ಬಿಡವ. ಹಾಂ ನಾನು ಚಿನ್ನದ ಹಾಕಂದಂಗೆ ಐತಿ, ಹಂಗೆ ಹಾಕಂದಂಗೆ ಐತಿ, ಹಿಂಗೆ ಹಾಕಂದಂಗೆ ಐತಿ ಅಂತೇಳಿ ಯಾವತ್ತುವೇ ತಗ್ಗಿ ಬಗ್ಗಿ ನಡಿ. ಹ್ಞೂ ಎದೆ ಉಬ್ಬಿಸ್ಕೊಂಡು ನಡಿಯಕ್ಕೆ ಹೋಗ್ಬೇಡ, ಸರಿ ಏನಾ? ಅಯ್ಯೋ ನಿಮ್ಮಂತೆ ಗೌಡ್ರ ಮುಂದೆ ನಾವೆಲ್ಲ ಎದೆ ಉಬ್ಬಿಸ್ಕೊಂಡು ನಡೆಯುವಂಥದ್ದೇ ಅಂಥದ್ದು ಅಮ್ಮೋರೆ. ಹಾಂ ಒಟ್ಟ ನಮ್ಮ ಕೈಯಾಗ ಆಗಕ್ಕಿಲ್ಲ ಕಣ, ನೀವಾದ್ರೂ ಎದೆ ಉಬ್ಬಿಸ್ಕೊಂಡು ನಡಿಬೋದು, ಯಾಕಂದ್ರೆ ನೀವೆಲ್ಲ ಕೆಲಸ ಮಾಡ್ತೀರಿ ಬರ್ತೀರಿ, ಹ್ಞೂ ಸಂಪಾದನೆ ಅವು ಇವು ಮಾಡ್ತೀರಿ. ನಾನೇನು ಮಾಡಲಿ ಹೇಳ್ರಿ. ಹಾಂ ಒಟ್ಟ ನಮ್ಗೆ ರೊಕ್ಕನೇ ಸಿಗೋಲ್ದು, ನಾನು ಇದ್ದಿದ್ರಲ್ಲೇ ಜೀವನ ಕಳ್ಕೊಂಡು ಹೋಗ್ಬೇಕಲ್ಲ. ಹ್ಞೂ ಇನ್ನೇನು ಮಾಡೋದು ಹೇಳ್ರಿ. ಹ್ಞೂ ಕಣೆ, ಬಡ್ಡಿ ಗಿಡ್ಡಿಗೆ ಬೇಕಂದ್ರೆ ಬಂದು ನನ್ನ ಹತ್ರ ಕೇಳು. ಹ್ಞೂ ಬಡ್ಡಿ ರೊಕ್ಕ ಕೊಡ್ತೀನಿ. ಹ್ಞೂ ಇನ್ಮ್ಯಾಗ ಅವ್ರು ಸಾವುಕಾರ ಕೊಡ್ತಿದ್ರಲ್ಲ ಶ್ರೀಧರ್ ಅವರು, ಇನ್ಮ್ಯಾಗ ನಾನೇ ಕೊಡ್ತೀನಿ. ನಾನು ಒಂದು 2 ಲಕ್ಷ ಮಡಿಕೊಂಡಿನಿ ಕಣ ಒಟ್ಟ. ಹಾಂ ಒಂದು 50,000 20,000 ಬಡ್ಡಿ ಬೇಕಂದ್ರೆ ಯಾರು ಕರ್ಕೊಂಬಂದು ಮನ್ಯಾಗ ಕೇಳು, ನಮ್ಗೆ ಒಂಚೂರು ಬಡ್ಡಿ ರೊಕ್ಕ ಆಗುತ್ತೆ. ಹೌದೇ ಅಮ್ಮೋರೆ, ಆ ಮೂಲೆ ಮನೆ ಮಾದೇವಿ ಕೇಳ್ತಿದ್ಲು ಕಣ, ಕರ್ಕೊಂಬತ್ತೀನಿ ತಗೊಳ್ರಿ. ಹ್ಞೂ ಸಂಜೆ ಮ್ಯಾಕ ನಂಗೇನು ಕೊಡ್ತೀರಿ? ಒಂದು 500 ರೂಪಾಯಿ 1,000 ರೂಪಾಯಿ ಕೊಡ್ರಿ ಅಮ್ಮೋರೆ. ಹಾಂ ಲಕ್ಷ ಲಕ್ಷ ಇಸಿ ಬಡ್ಡಿಗೆ ಇಸ್ಕೊಡ್ತೀನಿ, ನಂಗೊಂದು 1,50,000 ಕೊಡ್ರಿ. ಏನ 1,50,000 ನೀನು ಕೊಡ್ಬೇಕೆ? ಹಾಂ ಎತ್ಲ ಮಾಡಿ ಮನ್ಯಾಕ ಬಂದು ತಂಗ್ಳನ್ನ ಇಟ್ಟಿರ್ತೀನಿ, ರಾತ್ರಿ ಏನವ ತಿಂದು ಹೋಗು. ಹ್ಞೂ ಹ್ಞೂ ನಿನ್ಗೆ ಹತ್ತು ಕೊಡೋದೇ ಹೆಚ್ಚೈತಿ, ಇದು ಬೇರೆ ಕೊಡ್ತಾರಂತೆ. ಹ್ಞೂ ಸ್ವಪ್ನಾದ್ಗೆ ಇದ್ದಂಗಿದೆ. ಒಂದು 1,000 ರೂಪಾಯಿ 500 ರೂಪಾಯಿ ದಿನ ನೋಟಾರು ಕಂಡು ಏನ ನೀನು 1,000 ರೂಪಾಯಿ 500 ರೂಪಾಯಿದು. ಈ ಆಲೂಗಡ್ಡೆ ಮುಕ್ತೊಳತ್ರ ಅದಕ್ಕೆ ತಾನೇ ಮರದ ಮ್ಯಾಗ ಕುತ್ಕೊಂಡು ರೊಕ್ಕ ಕಿತ್ಕೊಂಡು ನಾನು ಚೈನು ಪೈನು ಮೇಲೆ ಲೆಕ್ಲೆಸ್ ಮಾಡ್ಸ್ಕೊಂತಿರೋದು. ಇನ್ನ ಕಿತ್ತು ಮಡಿಕಂತೀನಿ. ಹ್ಞೂ ತಂಗ್ಳನ್ನ ತಿಂದು ಹೋಗ್ಬೇಕಂತೆ. ಕೂಲಿಯವ್ರಂದ್ರೆ ಇವ್ರ ಮನೆ ಹಾಳು ಅಂತ ತಿಳ್ಕೊಂಬಿಟ್ಟವಳೆ. ಈ ಓಸುಡಿಗೆ ಹಿಂಗ ಮಾಡ್ತೀನಿ, ಒಟ್ಟ ಇವಳ ಮನೆ ಆಸ್ತಿ ಎಲ್ಲ ಕಳ್ಕೊಬೇಕು, ಆ ಥರ ಮಾಡ್ತೀನಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.